ಹಾಯ್ ಫ್ರೆಂಡ್ಸ್, ಯುಗಾದಿ ಹಬ್ಬದಲ್ಲಿ ನಾವು ನಮ್ಮ ಕಡೆ ಬೇವು ಮಾಡ್ತೀವಿ ಅಂತ ಹೇಳಿದ್ವಲ್ಲ, ಅದು ಮಾಡಿದ್ದೆಲ್ಲ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ ಅದು. ಇದು ನೋಡಿ, ಇದು ಹಬ್ಬದ ಮಾಡಿದ್ದು ಉಳಿದಿದ್ದು, ಇದಕ್ಕೆ ಕರ್ಜಿಕಾಯಿ ಮಾಡ್ಕೋಬೋದು ಅಂತ ಹೇಳಿದ್ದೆ. ಇವಾಗ ಕರ್ಜಿಕಾಯಿಗೆ ಮಾಡ್ತೀನಿ. ಕರ್ಜಿಕಾಯಿಗೆ ಇದರಲ್ಲಿ 1 ಕಪ್ ಮೈದಾ, 1 ಕಪ್ ಚಿರೋಟಿ ರವೆ ಹಾಕಿದ್ದೀನಿ. ಹಿಟ್ಟು ಕಲಸಿಡ್ತಿದ್ದೀನಿ. ಫಸ್ಟು ಹಿಟ್ಟು ಚೆನ್ನಾಗಿ ನೆನಿಬೇಕು. ಒಂದು ತಾಸು 2 ತಾಸು ನೆಂದರೆ ಚೆನ್ನಾಗಿದು. ರವೆ ಹಾಕಿರ್ತೀವಲ್ಲ, ಚೆನ್ನಾಗಿ ನೆನಿಬೇಕು 2 ತಾಸು. ಒಂದು ಚಿಟಿಕೆ ಉಪ್ಪು ಹಾಕ್ತೀನಿ ನೋಡಿರಿ. ಅದು ಅಡುಗೆ ಹಂಗೆ ಮಾಡಬಾರ್ದು ಅಂತ ಉಪ್ಪಿಲ್ದಂಗೆ ಒಂದೇ ಚಿಟಿಕೆ ನೋಡಿ, ಒಂದು ಚಿಟಿಕೆ ಅಷ್ಟೇ ಹಾಕಿದ್ದೀನಿ ಉಪ್ಪು ಹಿಟ್ಟು ಕಲಸ್ಲಿಕ್ಕೆ. ಇದು ಫುಲ್ ಗಟ್ಟಿ ಕಲಿಸ್ಬೇಕ್ರಿ ಹಿಟ್ಟು. ಗಟ್ಟಿಗೆ ಅಂದರೆ ಭಾಳ ಗಟ್ಟಿಗಿರಬೇಕು, ತುಂಬ ಗಟ್ಟಿ ಕಲಿಸ್ಬೇಕು ಇದು ಕರ್ಜಿಕಾಯಿಗೆ. ಕರಿಗಡ್ಗಾದರೆ ಒಂದು ಸ್ವಲ್ಪ ಸ್ಮೂತ್ ಇದ್ದರೂ ನಡೆಯುತ್ತೆ, ಇದು ತುಂಬ ಗಟ್ಟಿ ಕಲಿಸ್ಬೇಕ್ರಿ. ಇದು 2 ತಾಸು ನೆಂದಮೇಲೆ ಇದು ತುಂಬಿ ಕರಿಯೋದು ತೋರಿಸ್ತೀನಿ ನೆಕ್ಸ್ಟು. ನೋಡಿ, ಇದರಲ್ಲಿ 4 ಕಪ್ ಇದೆ ಇದು ಪೌಡ್ರು. ಇದಕ್ಕೆ ಅರ್ಧ ಕಪ್ಪು ಶೇಂಗಾ ಹಾಕ್ಬೇಕು. ಇದಕ್ಕೆ ಅರ್ಧ ಕಪ್ಪು ಶೇಂಗಾ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಹಾಕ್ತೀನಿ. ಅವತ್ತು ಶೇಂಗಾ ಹಾಕಿದ್ದಿಲ್ಲ ಹಬ್ಬದ ದಿನ, ಇವತ್ತು ಶೇಂಗಾ ಅರ್ಧ ಕಪ್ ಹಾಕಿದ್ರೆ ಟೇಸ್ಟ್ ಬರುತ್ತೆ. ಅರ್ಧ ಕಪ್ ಹಾಕ್ತೀನಿ ಶೇಂಗಾ ಇದರಲ್ಲಿ. ಹಿಟ್ಟು ನೋಡಿ ಇಷ್ಟು ಗಟ್ಟಿ ಕಲಸಿದ್ದೀನಿ ನೋಡಿ, ಇಷ್ಟು ರವೆ ಇಷ್ಟು ಗಟ್ಟಿಗಿದೆ. ಆಮೇಲೆ ಇದಕ್ಕೆ ಎಣ್ಣೆ ಹಚ್ಚಿ ಮುಚ್ಚಿಡ್ಬೇಕ್ರಿ. ಆಮೇಲೆ ಇದು ಪೌಡ್ರು ಉಳಿದ್ರೆ, ಇದು ಹಿಟ್ಟು ಕಡಿಮೆ ಆದರೆ ಆಮೇಲೆ ಸ್ವಲ್ಪ ಬರೀ ಮೈದಾ ಹಿಟ್ಟು ಹಾಕೊಂಡು ಕಲಿಸ್ಕೊಂಡು ಮಾಡಿ. ಅರ್ಜೆಂಟ್ ಎಮರ್ಜೆನ್ಸಿ ಹಂಗೆ ಬಂತು ಅಂದರೆ, ಹಿಟ್ಟು ಕಡಿಮೆ ಆಯಿತು ಅಂದರೆ, ಹಿಟ್ಟು ಉಳಿಲಿಲ್ಲ, ಈ ಪೌಡ್ರು ಉಳೀತು ಅಂದರೆ ಬರೀ ಮೈದಾ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊಂಡು ಮಾಡ್ಕೋಬೋದು ಎಮರ್ಜೆನ್ಸಿ. ಇದು ರವೆ ಯಾಕೆ ಹಾಕ್ತೀನಿ ಅಂದರೆ ಚೆನ್ನಾಗಿರುತ್ತೆ, ಗರಿ ಗರಿಯಾಗಿ, ಗುಳ್ಳೆ ಗುಳ್ಳೆ ಮೇಲೆಲ್ಲ ಇದು ಬರುತ್ತೆ. ಕರ್ಜಿಕಾಯಿ ಕರ್ದ್ಮೇಲೆ ತೋರಿಸ್ತೀನಿ ಅದೆಲ್ಲ ಚೆನ್ನಾಗಿರುತ್ತೆ ಅಂತ ನಾನು ರವೆ ಜಾಸ್ತಿ ಹಾಕ್ತೀನಿ. ರವೆ 2 ಸಮ ಸಮ ಹಾಕೀನಿ. ಈಗ ಇದರಲ್ಲಿ 4 ಕಪ್ ಪೌಡ್ರಿಗೆ 2 ಕಪ್ ಹಿಟ್ಟು ಹಾಕಿದ್ದೀನಿ ರೀ. ಅಲ್ಲ, ರವೆ 1 ಕಪ್ಪು, ಹಿಟ್ಟು 1 ಕಪ್ಪು. ನೋಡಿ, ಈ ಥರ ಹಿಟ್ಟು ಕಲಸಿಟ್ಟಿದ್ನೆಲ್ಲ 2 ತಾಸು ಆಯಿತು. ಇವಾಗ ಈ ಥರ ಮಡ್ಚಿ ಮಡ್ಚಿ ಉದ್ಕೋಬೇಕು ಇದನ್ನು ಹಿಂಗೆಲ್ಲ ಈ ಥರ ಮಡ್ಚಿ ಉದ್ಕೊಂಡು ಆಮೇಲೆ ಉದ್ದಕ್ಕೆ ಮಾಡಿಕೊಂಡು ಬಿಲ್ಲೆ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ನೋಡಿ, ಈ ಥರ ಬಿಲ್ಲೆ ಹಾಕ್ಕೊಂಡಿದ್ದೀನಿ. ಈಗ ಉದ್ದ ತೋರಿಸ್ತೀನಿ. ಈ ಥರ ಉದ್ದಕ್ಕೆ ಉದ್ಕೋಬೇಕು. ಕಟ್ ಮಾಡಿ ನೋಡಿ, ಒಂದು ಸ್ವಲ್ಪ ಮೈದಾ ಹಿಟ್ಟು, ಒಂದು 2 ಟೀ ಸ್ಪೂನ್ ಮೈದಾ ಹಿಟ್ಟು ಹಾಕ್ಕೊಂಡು ಈ ಥರ ಕಲಿಸ್ಕೋಬೇಕು ನೀರಲ್ಲಿ. ಈ ಥರ ಕಲಿಸ್ಕೊಂಡ್ಬಿಟ್ಟು ಸೈಡೆಲ್ಲ ಹಚ್ಕೋಬೇಕು. ಹಿಂಗೆ ಸೈಡ್ ಹಚ್ಕೊಂಡು ಈ ಥರ 2 ಸ್ಪೂನ್ ಹಾಕ್ಕೊತೀನಿ ನೋಡಿ. ಇದು ಟೀ ಸ್ಪೂನಲ್ಲಿ 2 ಸ್ಪೂನ್ ಹಾಕ್ಕೊಂಡು ಈ ಥರ ಪ್ಯಾಕ್ ಮಾಡಬೇಕು. ಇಲ್ಲೆಲ್ಲ ಮಾಡಿಟ್ಟಿನಿ ನೋಡಿ. ಆಮೇಲೆ ಇಲ್ಲಿ ಹಕ್ಕಿಟ್ಟು ಇರುತ್ತಲ್ಲ, ಲಾಸ್ಟಿಗೆ ಒಂದು ಸಲ ಹಿಂಗೆ ಚೆನ್ನಾಗಿ ಪ್ರೆಸ್ ಮಾಡಬೇಕು, ಒಡೆಯಲ್ಲ ಅವಾಗ. ಈ ಥರ ಮಾಡಿ ನೋಡಿ, ಈ ಥರ ಎಣ್ಣೆ ಕಾದಿದೆ, ಇವಾಗ ಹಾಕ್ತೀನಿ. ಸ್ವಲ್ಪ ಕಡಿಮೆ ಇದರಲ್ಲಿ ಲೋ ಅಲ್ಲಿ ಕರಿಬೇಕು, ಒತ್ತಿ ಬಿಡುತ್ತಿದ್ದು ಇಲ್ಲಾಂದರೆ. ಸಾಲಕ್ಕೆ ಸ್ವಲ್ಪ ಎಣ್ಣೆ ಚಿಮ್ಮಬೇಕು ಹಿಂಗೆ, ಸ್ವಲ್ಪ ಎಣ್ಣೆ ಚಿಮ್ಮಬೇಕು ಹಂಗೆ. ನೋಡಿ, ಈ ಥರ ಕರಿಬೇಕು. ಕಂದು ಬಣ್ಣ ಬಂದಿದೆ ನೋಡಿ, ಈ ಥರ ಕರಿಬೇಕೆಲ್ಲ. ಎಲ್ಲ ಆಗಿದೆ ನೋಡಿ. ರವೆ ಹಾಕೋದ್ರಿಂದ ಈ ಥರ ಗುಳ್ಳೆ ಬರುತ್ತೆ ನೋಡಿ ಮೇಲ್ಮೇಲೆಲ್ಲ ಹಿಟ್ಟಿಗೆ. ಇಲ್ಲಿ ನೋಡಿ, ಈ ಥರ ಗುಳ್ಳೆ ಬರುತ್ತೆ ಚೆನ್ನಾಗಿ ಎಣ್ಣೆ ರವೆ, ಚಿರೋಟಿ ರವೆ ಹಾಕೋದ್ರಿಂದ ಎಲ್ಲ ಚೆನ್ನಾಗಿ ಗರಿ ಗರಿ ಇರುತ್ತೆ ಈ ಥರ. ನೋಡಿ, ಈ ಥರ ಕರ್ಜಿಕಾಯಿ ನೀವು ಈ ಥರ ಮಾಡ್ಕೊಳ್ಳಿ. ಮಾಡ್ಕೊಂಡು ಟೇಸ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. Thank you.